ಹಾಯ್ ಗೆಳೆಯರೇ, Jay jawan Jay kishan ಫಾರ್ಮ್ ಹೌಸ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ಅಮೀನಗಡ ಸಂತೆಗೆ ಹೋಗಿದ್ವಿ. ಅಮೀನಗಡ ಸಂತೆಯಲ್ಲಿ ದೊಡ್ಡ ಸಂತೆ ಅಂತ ಹೇಳ್ಬೇಕು. ಆಂಧ್ರ, ತಮಿಳ್ನಾಡು, ಮಹಾರಾಷ್ಟ್ರ, ಬೆಂಗಳೂರು ಎಲ್ಲರೂ ಬರ್ತಾರೆ. ಭಾಳ ಚೆನ್ನಾಗಿತ್ತು ಸಂತೆ ಮಾತ್ರ. ನಿನ್ನೆ ನಾನು ಒಂದು ಇಪ್ಪತ್ತು ಮರಿ ಹಾಕಿದೆ ಫಾರ್ಮ್ ಹೌಸಿಗೆ. ಚೆನ್ನಾಗಿದೆ. ನಾನು ಚಾಯ್ಸ್ ಮಾಡಿ ತೊಗೊಂಡೆ. ಒಂದು ಸಮಥಿಂಗು ಚಾಯ್ಸ್ ಮಾಡಿದರೆ ದುಡ್ಡು ಒಂದು ಸ್ವಲ್ಪ ಜಾಸ್ತಿ. ಅದು ಕಾಸ್ಟ್ ಎಷ್ಟು ಬಿತ್ತು ಅಂತ ಹೇಳ್ತೀನಿ ನಾಳೆ. ನಿನ್ನೆ ಬೆಳಿಗ್ಗೆ ನಾಲ್ಕು ಗಂಟೆಗೆ ಎದ್ದು ಪೂಜೆ ಗೀಜೆ ಮಾಡಿ ಸ್ನಾನ ಮಾಡಿ ಆರು ಗಂಟೆ ಆರೂವರೆಗೆ ಅಂತ ಅಲ್ಲಿದ್ವು. ಬೆಳಿಗ್ಗೆ ಅಷ್ಟು ಬೇಗನೆ ಸಂತೆ ಬರುತ್ತೆ, ಹನ್ನೊಂದು ಗಂಟೆಗಂದರೆ ಕ್ಲೋಸ್ ಆಗುತ್ತೆ ಡೇದಲ್ಲಿ. ಅದಕ್ಕೋಸ್ಕರ ನಿನ್ನೆ ಪರ್ಚೇಸ್ ಆಯಿತು. ಒಳ್ಳೆ ಚೆನ್ನಾಗಿದೆ, ಎಕ್ಸ್ಪೀರಿಯನ್ಸ್ ಆಯಿತು ನಿನ್ನೆ. ಇದ್ರ ಬಗ್ಗೆ ಗೊತ್ತೇ ಇರಲಿಲ್ಲ ಮಾರ್ಕೆಟ್ ಹೆಂಗಿರುತ್ತೆ, ಮಾರ್ಕೆಟು ಹೆಂಗೆ ಖರೀದಿ ಮಾಡಬೇಕು ಅಲ್ಲೆಲ್ಲ. ಇವಾಗ ನಿನ್ನೆ ಎಕ್ಸ್ಪೀರಿಯನ್ಸ್ ಆಯಿತು. ಇನ್ನೂ ತಂದಮೇಲೆ ಏನೇನು ಪ್ರಾಬ್ಲಮ್ ಬರುತ್ತೆ ಅಂತ ಗೊತ್ತಿಲ್ಲ. ಆದರೂ ನೀವು ನನಗೆ ಸಪೋರ್ಟ್ ಮಾಡ್ತಾಯಿರಿ. ಯಾಕಂದರೆ ನಾನು ಇಪ್ಪತ್ತೊಂದು ವರ್ಷ ಬಾರ್ಡ್ರಲ್ಲಿ ಡ್ಯೂಟಿ ಮಾಡಿ ಇವಾಗ ಇದನ್ನು ಮಾಡಬೇಕಂತ ನನ್ನ ಇಚ್ಛೆ ಇದೆ. ಯಾಕಂದರೆ ಇಪ್ಪತ್ತು ಮೂವತ್ತು ಸಾವಿರಕ್ಕೆ ಮತ್ತೆ ಬೇರೆ ಕಡೆ ಡ್ಯೂಟಿ ಮಾಡೋದು ಅದು ಇಂಟ್ರೆಸ್ಟ್ ನನಗಿಲ್ಲ. ಇನ್ನೂ ಇಷ್ಟು ದಿವಸನೇ ಮಾಡಿರೋದು ಬೇರೆಯವ್ರ ಅಂಡರಲ್ಲಿ, ಅದು ಟೆನ್ಷನಲ್ಲಿ. ಇವಾಗ ಒಂದು ಸ್ವಲ್ಪ ಲೈಫ್ ಸಿವಿಲ್ ಲೈಫ್ ಇದ್ದರೆ ನನಗೆ ಎಲ್ಲಿ ತಿಳಿಯುತ್ತೋ ಅಲ್ಲಿ ಹೋಗ್ಬೋದು, ಬರ್ಬೋದು. ಅದಕ್ಕೋಸ್ಕರ ಇದನ್ನು ಚಾಯ್ಸ್ ಮಾಡಿರೋದು. ನನಗೆ ಸಪೋರ್ಟ್ ಮಾಡ್ತಾಯಿರಿ ಗೆಳೆಯರೇ. ನಿಮಗೆ ಕುರಿ ಬಗ್ಗೆ ಏನೇ ಎಕ್ಸ್ಪೀರಿಯನ್ಸ್ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಈ ರೀತಿ ಒಬ್ಬನ ಸೈನಿಕ ಮಾಡ್ತಾ ಇದ್ದಾನೆ, ಅವ್ನಿಗೆ ಸಪೋರ್ಟ್ ಮಾಡಿ. ಯಾರಾದರೂ ಕುರಿ ಬಗ್ಗೆ ಗೊತ್ತಿದ್ದರೆ, ಕೋಳಿ ಬಗ್ಗೆ ಗೊತ್ತಿದ್ದರೆ, ಟಗರ್ ಬಗ್ಗೆ ಗೊತ್ತಿದ್ದರೆ, ಅದನ್ನು ಯಾವಾಗ ಏನು ತಿನ್ನಿಸ್ಬೇಕು, ಮೇವು ಎಲ್ಲಿ ಕಲೆಕ್ಟ್ ಮಾಡಬೇಕು, ಅದನ್ನು ಒಂದು ಸ್ವಲ್ಪ ವಿವರವಾಗಿ ಹೇಳಿದರೆ ಪರವಾಗಿಲ್ಲ. ಇವಾಗ ಇವು ಅಮೀನ್ಗಢ ವಿಡಿಯೋ ಹಾಕಿದ್ದೀನಿ, ವಿಡಿಯೋ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ. ಕೊನೆವರೆಗೂ ನೋಡಿ, ಸಬ್ಸ್ಕ್ರೈಬರ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡ್ತಾಯಿರಿ. ನಿನ್ನೆ ನೈಟು ಮತ್ತು ಬೈಲಹೊಂಗಲಕ್ಕೆ ಹೋಗಿ ನಮ್ಮ ಕಾಕನ ಅವ್ರನ್ನ ಬಿಟ್ಟು ಬರೋಕೆ ಹೋಗುವಾಗ ಇಲ್ಲಿ ನಮ್ಮ ಶ್ರೀನಿಧಿ ಭುವನನ್ನು ಬಿಟ್ಟು ಹೋಗಿದ್ದೆ. ಲಕ್ಕಿನೂ ತಂದಿದ್ದೀನಿ. ನೈಟ್ ಲಕ್ಕಿ ಇಲ್ಲೇ ಇತ್ತು, ಅದನ್ನು ವಿಡಿಯೋ ಹಾಕ್ತೀನಿ ನೋಡಿ. ಬೆಳಿಗ್ಗೆ ಏನೇನು ಮಾಡಿದೆ ಲಾಸ್ಟ್ವರೆಗೂ ನೋಡಿ, ಸಬ್ಸ್ಕ್ರೈಬರ್ ಆಗಿ, ಶೇರ್ ಮಾಡಿ ಗೆಳೆಯರೇ. ಜೈ ಹಿಂದ್. ಓಂ ನಮಃ ಶಿವಾಯ. ಶ್ರೀ ವೀರಭದ್ರಾಯ ರುದ್ರಾಯ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶ್ರೀ ವೀರಭದ್ರಾಯ ರುದ್ರಾಯ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಶ್ರೀ ವೀರಭದ್ರಾಯ ರುದ್ರಾಯ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ಶ್ರೀ ವೀರಭದ್ರಾಯ ರುದ್ರಾಯ ಓಂ ನಮಃ ಶಿವಾಯ. ಓಂ ಶ್ರೀ ವೀರಭದ್ರಾಯ ರುದ್ರಾಯ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶ್ರೀ ವೀರಭದ್ರಾಯ ರುದ್ರಾಯ ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಶ್ರೀ ಓಂ ನಮಃ ಶಿವಾಯ. ಸೂರ್ಯದೇವಾಯ ಓಂ ನಮಃ ಶಿವಾಯ. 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 ಶ್ರೀ ವೀರಭದ್ರಾಯ ರುದ್ರಾಯ ಓಂ ನೋಡಿ ಗೆಳೆಯರೆ, ಇದೆಲ್ಲೋ ಅಮೀನಗಡ ಸಂತೆ ಯಾವ ರೀತಿ ಇದೆ. ಎಲ್ಲ ಬರುತ್ತೆ ಇಲ್ಲಿ. ಸಿರೋಹಿ ಬರುತ್ತೆ, ಬೀಟಲ್ ಬರುತ್ತೆ, ಎಲ್ಲ ಥರದ ಮರಿ ತಂದಿರ್ತಾರೆ. ಜಾಸ್ತಿ ಹೋಗೋದು ಔಟ್ಸೈಡ್ ಹೋಗುತ್ತೆ ಈ ಮಾರ್ಕೆಟಿಂದ. ಕರ್ನಾಟಕದವರು ಕಡಿಮೆ. ದೊಡ್ಡ ದೊಡ್ಡ ಗಾಡಿ ತಂದಿರ್ತಾರೆ, ಲೋಡ್ ಆಗುತ್ತೆ. ನೂರು ಎರಡು ನೂರು ತೊಗೊಂಡೋಗ್ತಾರೆ ಅವರು. ಒಂದು ತಾಸು ನಾವು ಮುಂಚೆ ವೀಕ್ಷಣೆ ಮಾಡಿದ್ವಿ ಮಾರ್ಕೆಟ್ನ. ನೋಡಿ ಎಷ್ಟು ಚೆನ್ನಾಗಿದೆ ಮರಿ. ಮರಿ ಮಾತ್ರ ಎಳಗ ಮರಿ ಸಖತ್ತಾಗಿತ್ತು. ಮಾರ್ಕೆಟ್ ಮಾತ್ರ ದೊಡ್ಡ ಮಾರ್ಕೆಟು. ಎಳಗ ಮರಿ ನೋಡಿದರೆ ಇವೆಲ್ಲ ನೋಡಿ ಹೆಂಗಿದೆ, ಯಾವ ರೀತಿ ಟೈಗರ್ ಥರ ನೋಡ್ತಾ ಇದೆ. ಇವರು ಬಂದಿದ್ರು ನಂಬರ ಅಣ್ಣವರು ಮತ್ತು ಕಾಕರು. ನೋಡಿ ಸಂತೆ ಇವೆಲ್ಲ ಹಿಂಡು ಈ ರೀತಿ ಇರುತ್ತೆ. ಇಪ್ಪತ್ತು, ಮೂವತ್ತು, ನಲ್ವತ್ತು, ಐವತ್ತು. ಈ ಸಿಂಗಲ್ ಸಿಂಗಲ್ ಟಗರಿದ್ರೆ, ಸಿಂಗಲ್ ಸಿಂಗಲ್ ದೊಡ್ಡದಾಗಿದ್ದರೆ ಲಕ್ಕಿ. ನೋಡಿ ಇವಾಗ ಬೆಳಿಗ್ಗೆ ಹೊಲದಲ್ಲಿ ಯಾವ ರೀತಿ ಮಾಡ್ತಾ ಇದೆ. ಓಕೆ ಗೆಳೆಯರೇ, ನಮಸ್ಕಾರ.